ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗಲಕಾಯಿ ಯಾರ್ಯಾರಿಗೆ ಇಷ್ಟ ಆಗೋದಿಲ್ವೋ ಅಂಥವ್ರಿಗೆ ಇದನ್ನು ಒಂದು ಸಲ ರೆಸಿಪಿ ಮಾಡಿಕೊಡಿ, ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಅದಕ್ಕೆ ಗ್ಯಾರಂಟಿ ನಾನು. ಅಷ್ಟು ಒಳ್ಳೆಯದು, ಅಷ್ಟು ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಈ ಹಾಗಲಕಾಯಿ. ನನ್ನ ಇವತ್ತಿನ ರೆಸಿಪಿ ಬಂದು ಹಾಗಲಕಾಯಿ ಸ್ಟಫಿಂಗು. ತುಂಬ ಚೆನ್ನಾಗಿರುತ್ತೆ, ಮನೇಲೇ ಇರೋ ಅಂಥ ಐಟಮ್ನ ಹಾಕಿ ಮಾಡಿರೋ ಅಂಥ ಹೆಲ್ದಿ ಹಾಗಲಕಾಯಿ ಸ್ಟಫಿಂಗು. ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ, ಬನ್ನಿ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಬರೀ ಬೇಳೆ ಸಾಂಬಾರಿಗೆ. ಇಲ್ಲಿ ನಾನು ಅರ್ಧ ಕೆಜಿ ಹಾಗಲಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಎಳೆದಿದ್ರೆ ಚೆನ್ನಾಗಿರುತ್ತೆ. ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲನೂ ಈ ಥರ ತುರಿದು ಇಟ್ಕೋಬೇಕು. ಲೈಟಾಗಿ ತುರಿಬೇಕು, ಜಾಸ್ತಿ ತುರಿಯೋದು ಬೇಡ. ಒಂದು 2-2 ಇಂಚಷ್ಟು ನಾವು ಹೋಳು ಮಾಡ್ಕೋಬೇಕಾಗುತ್ತೆ. ಇದರಲ್ಲಿರೋ ತಿರುಳಿರುತ್ತಲ್ವ, ಅದನ್ನೆಲ್ಲ ಸೈಡಲ್ಲಿ ತೆಗ್ದಿಟ್ಕೋತೀನಿ. ಬೀಜ ಇತ್ತು ಅಂತ ಅಂದರೆ ಬೀಜ ಬೇಡ, ಎಳೆದಿತ್ತು ಅಂದರೆ ಅದೇ ತಿರುಳನ್ನೆಲ್ಲ ಸೈಡಲ್ಲಿ ಎತ್ತಿಟ್ಕೋಬೇಕಾಗುತ್ತೆ. ನೋಡಿ, ಇದೆಲ್ಲ ರೆಡಿ ಮಾಡ್ಕೊಂಡೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಇದೊಂದು 2 ನಿಮಿಷ ಹಂಗೆ ಬಿಟ್ಬಿಟ್ಟು ಇದರಲ್ಲಿ ಉಪ್ಪು ಸ್ವಲ್ಪ ಇಳಿಬೇಕು, ಹಾಗಾಗಿ ಕಸರೆ ಬರೋದಿಲ್ಲ. ಇಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ನಾವು ಸ್ಟೀಮ್ ಥರ ಮಾಡ್ಕೋಬೇಕು. ಸ್ಟೀಮ್ ಥರ ಮಾಡಿ ನಾವು ಸ್ಟಫಿಂಗ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದು ನೀರು ಹಾಕಿದ್ದೀನಿ ಕುಕ್ಕರ್ಗೆ, ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದ್ರ ಮೇಲೆ ಒಂದು ಬಟ್ಲು ಇಟ್ಬಿಟ್ಟು ಉಪ್ಪು ಹಾಕಿದ್ನಲ್ಲ ನಾನು ಹಾಗಲಕಾಯಿನ, ಅದನ್ನು ಕುಕ್ಕರ್ ವಿಷಲ್ ಹಾಕ್ಸ್ತೇನೆ. ಒಂದು 10 ನಿಮಿಷ ನಾವು ಸ್ಟೀಮ್ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಹಾಗಲಕಾಯಿ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ, ಮತ್ತು ಅದರಲ್ಲಿ ಉಪ್ಪು ಕೂಡ ಇಳಿದಿರುತ್ತೆ. ನಾವು ಬೇರೆ ಮಸಾಲೆ ಹಾಕಿದಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದಿತ್ತಲ್ವ. ನೋಡಿ, ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ವಿಷಲ್ನ ತೆಗೆದು ಕುಕ್ಕರಲ್ಲಿ ಸ್ಟೀಮ್ ಮಾಡ್ಕೋಬೇಕಾಗುತ್ತೆ. ಅಷ್ಟರಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೇನ್ ಬಂದು ಇದಕ್ಕೆ ಸ್ಟಫಿಂಗಿಗೆ ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತಲ್ವ. ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರ್ಕೊಂಡು, ನಾನು ಹಾಗಲಕಾಯಲ್ಲಿ ತಿರುಳೆಲ್ಲ ತೆಗ್ದಿಟ್ಟಿದ್ನಲ್ಲ, ಅದ್ರಲ್ಲಿ ಬೀಜ ಇತ್ತು, ಬೀಜನ ಸಪ್ರೇಟಾಗಿ ಮಾಡಿಟ್ಕೊಂಡು ಅದು ಸಿಪ್ಪೆ ಮಾತ್ರ ಹಾಕ್ಕೊಂಡು ಇದಕ್ಕೆ ಒಂದು ಬಟ್ಲು ಅಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಹಸಿ ತೆಂಗಿನಕಾಯಿ ತುರಿ ಇಲ್ಲ ಅಂದರೆ ಕೊಬ್ಬರಿ ಕೂಡ ತುರಿದ್ಬಿಟ್ಟು ಹಾಕ್ಬೋದು. ತೆಂಗಿನಕಾಯಿ ಅದು ತಿರುಳು ಮತ್ತು ಕಡಲೆಕಾಯಿ ಬೀಜ. ಈ ಸೈಡಲ್ಲಿ ನಾನು 1ರಿಂದ 2 ಸ್ಪೂನಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ಯಾಕಂದರೆ ಹಾಗಲಕಾಯಿಗೆ ಸ್ಟಫಿಂಗಿಗೆ ಎಷ್ಟು ಬೇಕೋ ಅಷ್ಟು ನಾವು ಮಸಾಲೆ ಹಾಕೋಬೇಕಾಗುತ್ತೆ. ಎಳ್ಳು ಹಾಕ್ತಾಯಿದ್ದೀನಿ 2 ಸ್ಪೂನಷ್ಟು. ಆ ಎಳ್ಳು, ಧನಿಯಾ, ಜೀರಿಗೆ 1ರಿಂದ 1.5 ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ನಮ್ಮ ಹತ್ರ ಹಾಗಲಕಾಯಿ ಎಷ್ಟಿರುತ್ತೋ ಅಷ್ಟು ನೋಡಿ ಹಾಕೋಬೇಕಾಗುತ್ತೆ. ಸೋಂಪು ಹಾಕಿದ್ದೀನಿ. ಸೋಂಪು, ಜೀರಿಗೆ, ಎಳ್ಳು, ಧನಿಯಾ, ಕಡಲೆಕಾಯಿ ಬೀಜ, ಕೊಬ್ಬರಿ ಮತ್ತು ಅದು ತಿರುಳು ಹಾಗಲಕಾಯಿ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಹೆಂಗೆ ಅಂತಂದರೆ ಅದು ಕೆಂಪಾಗಂಗೆ ಹುರ್ಕೋಬೇಕಾಗುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿ ಕೆಂಪಾಗ್ತಿದ್ದಂಗೆ ಸ್ವಲ್ಪ ನಾನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇದು ಕೂಡ ಸ್ಟೀಮ್ ಆಗಿತ್ತು. ನೋಡಿ, ಒಂದು ಮುಕ್ಕಾಲು ಭಾಗ ಬೆಂದಿತ್ತು. ಈಗ ಇದನ್ನು ಸೈಡಲ್ಲಿ ಎತ್ತಿಟ್ಕೋಬೇಕಾಗುತ್ತೆ. ಈಗ ಒಂದು ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ. ನಾನೇನು ರುಬ್ಬಿಟ್ಕೊಂಡಿದ್ದಲ್ಲ, ಹುರಿದಿಟ್ಕೊಂಡಿದ್ದಲ್ಲ, ಅದನ್ನೆಲ್ಲನೂ ಮಿಕ್ಸಿ ಬಟ್ಲಿಗೆ ಹಾಕ್ಕೊಂಡು ನೀರು ಹಾಕ್ತೇನೆ. ಸ್ವಲ್ಪ ಚೆನ್ನಾಗಿ ನೈಸಿಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ಧನಿಯಾ ಪುಡಿ ಎಲ್ಲ ಹಾಕೋದಿಲ್ಲ, ಧನ್ಯನೇ ಹಾಕಿದ್ನಲ್ಲ, ಹಾಗಾಗಿ ಧನಿಯಾ ಪುಡಿ ಬೇಡ. ಅರಿಶಿನ ಪುಡಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, 1 ಸ್ಪೂನಷ್ಟು ಗರಂ ಮಸಾಲೆ ಹಾಕಿದ್ದೀನಿ, ಒಂದೇ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ ಹಾಕಿದ್ದೀನಿ. ಹುಣಸೆ ಹುಳಿ ಬರೀ ಹಿಂಡ್ಬಿಟ್ಟು ಹಾಕಿದ್ದೀನಿ, ಸಿಪ್ಪೆ ಹಾಕಿಲ್ಲ. ಅಂದರೆ ಹುಣಸೆಹಣ್ಣು ಹಾಕಿಲ್ಲ, ಅದರ ರಸ ಮಾತ್ರ ಹಾಕಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದಿತ್ತಲ್ಲ, ಅಷ್ಟರಲ್ಲಿ ಅದನ್ನು ಕೂಡ ರುಬ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಇದು ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು ನಮಗೆ, ಹಾಗಲಕಾಯಿ ತುಂಬ ಬೇಯಬೇಕು ಅಂತಲ್ಲ. ಈಗ ಒಂದು ಬಟ್ಲಿಗೆ ಅದು ನಾನು ರುಬ್ಬಿಟ್ಕೊಂಡಂಥ ಮಸಾಲೆನ ಬಟ್ಲಿಗೆ ಹಾಕಿಟ್ಕೊಂಡು, ಹಾಗಲಕಾಯಿ ನಾನೇನು ಹೋಲ್ಸ್ ಮಾಡಿ ಇಟ್ಕೊಂಡಿದ್ದಲ್ಲ ಅದು ತಿರುಳೆಲ್ಲ ತೆಗ್ದಿಟ್ಕೊಂಡು ಅದರೊಳಗಡೆ ನೀಟಾಗಿ ಸ್ಟಫಿಂಗ್ ಮಾಡಬೇಕಾಗುತ್ತೆ. ಅದು ಬಿಟ್ಕೊಳ್ಳೋದಿಲ್ಲ, ಯಾಕಂದರೆ ಎರಡು ಸೈಡು ಅದು ಪೇಸ್ಟಿಗೆ ನಾವು ನೀರು ಜಾಸ್ತಿ ಹಾಕ್ದೇ ಇರೋದ್ರಿಂದ ಗಟ್ಟಿಗೆ ಇರಬೇಕು ಮಸಾಲೆ, ನೀರು ಹಾಕೋದು ಬೇಡ, ಇದಕ್ಕೆ ಡ್ರೈ ಆಗೇ ಮಾಡಬೇಕು. ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದು ನೋಡಿ, ಎರಡು ಸೈಡು ಫುಲ್ ಮಾಡಿ ಇಟ್ಕೊಂಡಿದ್ದೀನಿ, ಬೀಳೋದಿಲ್ಲ. ಈ ಕಡೆ ಒಂದು ಬಾಣಲಿ ತೊಗೊಂಡಿದ್ದೀನಿ, ಅಂದರೆ ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಹಂಗೇ ಫ್ರೈ ಮಾಡಬೇಕು, ಎಣ್ಣೆ ಒಳಗಡೆ ಹಾಕೋಂಗಿಲ್ಲ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದೊಂದನ್ನೇ ಜೋಡಿಸ್ತಾ ಬರಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರಸ ಅನ್ನೋಕ್ಕೆ ಬರೀ ಬೇಳೆ ಸಾಂಬಾರಿಗೆ ಸೈಡ್ ಡಿಶ್ ಆಗು ಕೂಡ ತಿನ್ಬೋದು. ಇದಾಗಲಿಕ್ಕೆ ಅಂತ ಯಾರೂ ಹೇಳೋದಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ, ಕಸರೆ ಅನ್ನೋದು ಬರೋದಿಲ್ಲ. ನಾವು ಅದು ಉಪ್ಪಾಕಿ ನೆನೆಸಿರ್ತೀವಿ ಮತ್ತು ಸ್ಟೀಮ್ ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ಕಸರೆ ಅಂಶ ಹೋಗ್ಬಿಡುತ್ತೆ. ಇದೆಲ್ಲ ಎರಡೂ ಸೈಡು ಉಲ್ಟಾ ಮಾಡಿ ಮಾಡಿ ಹುರ್ಕೋಬೇಕಾಗುತ್ತೆ. ಹಸಿ ಮಸಾಲೆ ವಾಸನೆ, ಯಾಕಂದರೆ ನಾವು ಹುರಿದಿರೋದ್ರಿಂದ ಅದು ಕೂಡ ಹಸಿ ಮಸಾಲೆ ವಾಸನೆ ಬರೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಸಿಮ್ಮಲ್ಲೇ ಇಟ್ಕೊಂಡು ಆದಷ್ಟು ಕೆಂಪಾಗಂಗೆ ಹುರ್ಕೋಬೇಕಾಗುತ್ತೆ. ಈ ಥರ ಒಂದು ಸಲ ಮಾಡಿಕೊಡಿ, ಹಾಗಲಕಾಯಿ ತಿಂದೇ ಇರೋರು ಕೂಡ ಮಾಡಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ನಮ್ಮ ಹಾಗಲಕಾಯಿ ಸ್ಟಫಿಂಗು. ಡ್ರೈ ಮಸಾಲೆ ಹಾಕಿರೋದು, ಮನೇಲಿ ಏನಿರುತ್ತೋ ಅದೇ ಪುಡಿಯ ನಾನು ಯೂಸ್ ಮಾಡಿ ಮಾಡಿರೋದು. ಮಿಕ್ಕಿರೋ ಅಂಥ ಮಸಾಲೆನ ಲಾಸ್ಟಲ್ಲಿ ನಾನು ಈ ಥರ ಮೇಲ್ಗಡೆಯಿಂದ ಉದುರಿಸ್ತಾ ಇರ್ತೀನಿ. ಅಂದರೆ ಹಾಕಿದ್ದೀನಿ ನಾನು, ಅದು ಅದರಲ್ಲೇ ಚೆನ್ನಾಗಿ ಫ್ರೈ ಆಗಲಿ ಅಂತ ಆ ಥರ ಹಾಕಿದ್ದೀನಿ. ಬರೀ ಬಿಸಿ ಬಿಸಿ ಬೇಳೆ ಸಾಂಬಾರು ಅನ್ನಕ್ಕೆ ಅದು ಪೇಸ್ಟ್ ಹಾಕಿದ್ನಲ್ಲ, ಅದನ್ನು ಕಲ್ಸ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ರುಚಿಯಾಗಿರುತ್ತೆ. ಎರಡೂ ಸೈಡು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕಾಗುತ್ತೆ. ನೋಡಿ, ಎಲ್ಲೂ ಸ್ಟಫಿಂಗ್ ಬಿಟ್ಕೊಂಡಿಲ್ಲ ನಮಗೆ. ಸ್ವಲ್ಪ ಎಣ್ಣೆ ಕಮ್ಮಿ ಇತ್ತು ಅಂತೇಳಿ ಎಣ್ಣೆ ಹಾಕಿದ್ದೀನಿ. ಇದನ್ನೆಲ್ಲ ಉಲ್ಟಾ ಉಲ್ಟಾ ಮಾಡಿ ಮಾಡಿ ನಾವು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಬೇಕು, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ, ನಮಗೆ ಒಳಗಡೆ ಇರೋ ಸ್ಟಫಿಂಗು ಬೇಯೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗಲಕಾಯಿ ಸ್ಟಫಿಂಗ್ ಹೇಗೆ ಮಾಡಿದ್ದೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನೆಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು.